बिगाड़े सारे काम।
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ಕೇಂದ್ರ ಹಣಕಾಸು ಸಚಿವೆ, ಫೈನಾನ್ಸ್ ಮಿನಿಸ್ಟರ್ ಆದಂಥ ನಿರ್ಮಲಾ ಸೀತಾರಾಮನ್ ಅವರು income tax, ಆದಾಯ ತೆರಿಗೆಯ ಒಂದು ಹೊಸ ಬಿಗ್ ಅಪ್ಡೇಟ್ನ ತಂದಿದ್ದಾರೆ. ಅಂದರೆ 2025 ಈ ವರ್ಷದ ಹೊಸ ಟ್ಯಾಕ್ಸ್ ರಿಜಿಮನ್ನು ತಂದಿದ್ದಾರೆ. ಅದೇನಂತ ನೋಡ್ಕೊಂಬರೋಣ.
No income tax payable up to 12 lakh rupees.
ಕೇಂದ್ರ ಹಣಕಾಸು ಸಚಿವೆ ಆದಂತಹ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಅನೌನ್ಸ್ಮೆಂಟ್ ಮಾಡಿದ್ದು 12 ಲಕ್ಷದವರೆಗೆ income tax ಇಲ್ಲ ಅಂತ. ಅಂದರೆ ವಾರ್ಷಿಕ ಆದಾಯ 12 ಲಕ್ಷ ರೂಪಾಯಿವರೆಗೂ ಏನಾದ್ರು ಇನ್ಕಮ್ ಇದ್ದರೆ ಅವರು TAX ಕಟ್ಟೋ ಹಾಗಿಲ್ಲ. 12 ಲಕ್ಷಕ್ಕಿಂತ ಜಾಸ್ತಿ ಏನಾದರೂ ಇನ್ಕಮ್ ಇತ್ತು ಅಂದರೆ ಟ್ಯಾಕ್ಸ್ನ ಕಟ್ಟಬೇಕು. ಆ್ಯನ್ಯುವಲ್ ಇನ್ಕಮ್ ಅಂದರೆ ವಾರ್ಷಿಕ ಆದಾಯ 12 ಲಕ್ಷಕ್ಕಿಂತ ಜಾಸ್ತಿ, 12 ಲಕ್ಷ ಕ್ರಾಸ್ ಆಯಿತು ಅಂದರೆ ಎಷ್ಟು TAX ಕಟ್ಟಬೇಕಾಗುತ್ತೆ ಅಂತ ನೋಡೋದಾದರೆ, ಹೊಸದಾಗಿ ಅಪ್ಡೇಟ್ ಅಂದರೆ 12 ಲಕ್ಷದವರೆಗೂ ಯಾವುದೇ ರೀತಿಯ ಟ್ಯಾಕ್ಸನ್ನು ಕಟ್ಟೋ ಹಾಗಿಲ್ಲ. ಅದು 12,75,000ವರೆಗೂ ಅಂತ ಹೇಳ್ತಿದ್ದಾರೆ. 12,75,000 ಕ್ರಾಸ್ ಆಯಿತು ಅಂದರೆ, 12 ಲಕ್ಷ ಕ್ರಾಸ್ ಆಯಿತು ಅಂದರೆ ನಾರ್ಮಲಾಗಿ ಮುಂಚೆ ಥರನೇ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. 4 ಲಕ್ಷದಿಂದ 8 ಲಕ್ಷದವರೆಗೂ 5% ಟ್ಯಾಕ್ಸು, ಮತ್ತು 8 ಲಕ್ಷದಿಂದ 12 ಲಕ್ಷವರೆಗೂ 10%, ಮತ್ತು 12 ಲಕ್ಷದಿಂದ 16 ಲಕ್ಷದವರೆಗೂ 15%, 16 ಲಕ್ಷದಿಂದ 20 ಲಕ್ಷದವರೆಗೆ 20%, 20 ಲಕ್ಷದಿಂದ 24 ಲಕ್ಷದವರೆಗೂ 25%, ಅಬೋ 24 ಲಕ್ಷ ಆವಾಗ 30% ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಇಲ್ಲಿ ಇವರು ಹೇಳಿರೋದು 12 ಲಕ್ಷವರೆಗೂ ಇನ್ಕಮ್ ಟ್ಯಾಕ್ಸ್ನ ಕಟ್ಟೋ ಹಾಗಿಲ್ಲ ಅಂತ ಅಷ್ಟೇ. 12 ಲಕ್ಷದವರೆಗೂ TAX ಇರಲ್ಲ. ಇದು ಅಂದರೆ ಮಿಡ್ಲ್ ಕ್ಲಾಸ್ ಜನಗಳಿಗೆ ಒಂದು ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಯಾಕಂದರೆ 4 ಲಕ್ಷ ಕ್ರಾಸ್ ಆದರೆ ಟ್ಯಾಕ್ಸ್ನ ಕಟ್ಟಬೇಕಾಗಿತ್ತು. ಇವಾಗ ಕಾಮನ್ ಆಗಿ ಮಿಡ್ಲ್ ಕ್ಲಾಸ್ ಪೀಪಲ್ ಒಂದು 4 ಲಕ್ಷಕ್ಕಿಂತ ಜಾಸ್ತಿ ಇದ್ದೇ ಇರುತ್ತೆ ವಾರ್ಷಿಕ ಆದಾಯ. ನಾವು ಕ್ಯಾಬ್ ಡ್ರೈವರ್ಸ್ ಆದರೆ ಅಷ್ಟೇ, ಒಂದು ವರ್ಷಕ್ಕೆ 4 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಆಗೇ ಆಗುತ್ತೆ. ಅದು TDS ಮತ್ತು income tax ಎಲ್ಲ ಕಟ್ ಆಗ್ತಾ ಇತ್ತು. ಆದರೆ ಇನ್ಮೇಲೆ 12 ಲಕ್ಷ ಇನ್ಕಮ್ವರೆಗೂ ಯಾವುದೇ ರೀತಿಯ ಟ್ಯಾಕ್ಸನ್ನು ಕಟ್ಟೋ ಹಾಗಿಲ್ಲ. ಇದೊಂದು ಮಿಡ್ಲ್ ಕ್ಲಾಸ್ ಜನಗಳಿಗೆ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಹಾಗಾಗಿನೇ ಇಲ್ಲೊಬ್ಬರು ಪೂಜೆನೇ ಆದರೂ ಈ ಎಲ್ಲ ಪದಾರ್ಥಗಳ ಮೇಲೆ 18% GST ಅನ್ನೋದು ನಮ್ಮಂಥ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಹೊಡ್ತಾನೆ.
आटा, चावल, दूध, दही, पनीर, छाछ, सब चीज पे जीएसटी।
ಆದರೂ ಇವಾಗಲಾದರೂ ಇವರು 12 ಲಕ್ಷದವರೆಗೂ ನೋ TAX ಅಂತ ಹೇಳಿರೋದನ್ನ ನೋಡಿ ನಾವು ಖುಷಿ ಪಡಬೇಕಷ್ಟೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಈ ವಿಡಿಯೋನ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ.